ಆ ಶಿವಣ್ಣನ ಬಗ್ಗೆ ಮಾತಾಡೋದು ಯಾವುದಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಏನೇ ಇದ್ರೂ ಏನೋ ಸರ್ಕಾರದಲ್ಲಿ ಏನೇ ಕೆಲಸ ಮಾಡ್ಕೊಟ್ಟಿರೋ ಅದ್ರ ಬಗ್ಗೆ ಮಾತಾಡಲಿ. ಅವ್ರಿಷ್ಟ ಸರ್, ಅವ್ರು ಏನಾದ್ರು ಮಾಡ್ಕೊಳ್ತಾರೆ. ಮಗನ ಮದುವೆನೂ ಮಾಡ್ಕೊಳ್ತಾರೆ, 10 ಕೋಟಿ ಖರ್ಚು ಮಾಡ್ತಾರೆ, 100 ಕೋಟಿ ಖರ್ಚು ಮಾಡ್ತಾರೆ, ಅದನ್ನ ಕೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕೆ ಶಿವಣ್ಣ ಅವರು ಸ್ಟಾರ್ಟಿಂಗಲ್ಲಿ ಮನೆ ಮಾರ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ಎಲ್ಲೇ ಮನೆ ಮಾರ್ಬಿಟ್ಟು ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ. ಇವತ್ತು 15 ವರ್ಷದಿಂದ ಅವರೇ ಸತತವಾಗಿ ಗೆಲ್ತಾ ಇದ್ದಾರೆ. ಅವರು ಕೆಲಸ ಮಾಡಿಲ್ಲ ಅಂದ್ರೆ ಎರಡನೇ ಸರಿನೇ ಸೋಲ್ತಾ ಇದ್ರು. ಥರ ನಾನು ಮಂಜುಳಾ ಅಂತ ಹೆಬ್ಬಗೋಡಿಯಿಂದ ಮಂಜುಳಾ ಅಂತ ಮಾತಾಡ್ತಿದ್ದೀನಿ. ಏನಪ್ಪ ಇವತ್ತು ಮಾತಾಡ್ತಾ ಉದ್ದೇಶ ಏನಂದರೆ, ನಮ್ಮ ಶಾಸಕರು ಸದಾಶಿವನಗರಲ್ಲಿಲ್ಲ, HSR ಲೇಔಟಲ್ಲಿಲ್ಲ, ಜಯನಗರಲ್ಲಿಲ್ಲ, ಪಕ್ಕದಲ್ಲೇ ಇದ್ದಾರೆ, ಮನೆ ಪಕ್ಕದಲ್ಲೇ ಇದ್ದಾರೆ. ಎರಡೇ ಹೆಜ್ಜೆ ಇದ್ದರೆ ಮನೆ ಪಕ್ಕದಲ್ಲಿರ್ತಾರೆ. ಪ್ರತಿ ದಿವಸ ಬೆಳಗ್ಗೆ ಆದರೆ ಬೆಳಗ್ಗೆ 7 ಗಂಟೆಯಿಂದ ಅವ್ರು ಟ್ರ್ಯಾಕ್ ಪ್ಯಾಂಟಲ್ಲಿ ಟ್ರ್ಯಾಕ್ ಶೂಟಲ್ಲಿ ಇರ್ತಾರೆ. ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೂ ಯಾರೇ ಬರಲಿ ಕಷ್ಟ ಅಂದ್ಕೊಂಡು ಬಂದರು ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ದಾರೆ. ಹೆಚ್ಚಿಗೆ ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಅವ್ರ ಅಣ್ಣಸ್ಥಾನದಲ್ಲಿ ನಿಂತ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಕಷ್ಟ ಸುಖ ಕೇಳ್ತಿದ್ದಾರೆ. ಆಮೇಲೆ 15 ವರ್ಷ ಆಗೈತೆ ಶಿವಣ್ಣ ಅವರು ಎಲೆಕ್ಷನಲ್ಲಿ ಗೆದ್ದು. 15 ವರ್ಷದಿಂದ ಅವರು ಎಷ್ಟು ಕೆಲಸಗಳು, ಡಬಲ್ ರೋಡ್ ಮಾಡಿರೋದು ಶಿವಣ್ಣ, ಲೈಟ್ ಕೊಟ್ಟಿರೋದು ಶಿವಣ್ಣ, ಕಾವೇರಿ ನೀರು ತಂದಿರೋ ಶಿವಣ್ಣ, ಮೆಟ್ರೋ ಸ್ಟೇಷನ್ ತಂದಿರೋ ಶಿವಣ್ಣ, ಪ್ರತಿ ಒಂದು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಅವರು ಇನ್ನು ನಮ್ಮ ವಿಧಾನಸೌಧದಲ್ಲಿ ಹೈಯೆಸ್ಟ್ ಕೆಲಸ ಮಾಡಿಸಿರೋದಂದ್ರೆ ನಮ್ಮ ಶಿವಣ್ಣ ಅವ್ರು ಮಾಡಿಸಿದ್ದಾರೆ. ಆಗಿರೋದ್ರಿಂದ ಅವರು 15 ವರ್ಷದಿಂದ ಅವರು ಸತತವಾಗಿ ಗೆದ್ಕೊಂಡ್ ಬರ್ತಾ ಇದ್ದಾರೆ. ಅಂಥವ್ರ ಮೇಲೆ ಅಪರಾಧ ಮಾಡೋದು ಯಾವುದು ಯಾವುದು ಥರ ಒಳ್ಳೇದಲ್ಲ ಅದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಶಿವಣ್ಣನ ಬಗ್ಗೆ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು, ಇವಾಗ ಎಷ್ಟೋ ಜನ ಹೆಣ್ಮಕ್ಳು 2,000 ರೂಪಾಯಿ ಏನೋ ಗೃಹಲಕ್ಷ್ಮಿ ಬರೋದ್ರಿಂದ ಎಷ್ಟೋ ಜನಕ್ಕೆ ಅವ್ರ ಜೀವನ ನಡೀತಾ ಇದೆ. ರೇಷನ್ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಅಂಗವಿಕಲರಿಗೆ ಪೆನ್ಷನ್, ಪ್ರತಿಯೊಂದು ಎಷ್ಟೆಷ್ಟೋ 20, 30, 40 ವರ್ಷದಿಂದ ಪೆನ್ಷನ್ ಇಲ್ದಿರೋರ್ಗೆಲ್ಲ ಇವಾಗ ಎಲ್ಲ ಪ್ರತಿಯೊಬ್ಬರು ಪೆನ್ಷನ್ ತಗೊತಾ ಇದ್ದಾರೆ. ಅಂತ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಮಹಾನುಭಾವ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಿನಿಸ್ಟರ್ ಪೋಸ್ಟ್ ಸಿಕ್ಕಿ ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮಂಥ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ, ಕೋಟಿ ಕೋಟಿ ಹೆಣ್ಮಕ್ಳು ಇದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಮತ್ತು ಇನ್ನು ಯಾರೋ ನಿನ್ನೆ ಮೊನ್ನೆ ಒಂದು ಗಾಳಿ ಮಾತು ಬರ್ತಾ ಇದೆ, ಶಿವಣ್ಣವರು ಹಂಗೆ ಹಿಂಗೆ ಅಂತ. ಅವರು ನ್ಯಾಯವಾಗಿ ಹೋಗಿ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸಿದ್ರೆ ಮಾಡ್ಕೊಡ್ತಾಯಿದ್ರು. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಫೇಕ್ ಡಾಕ್ಯುಮೆಂಟ್ಸ್ ಮಾಡಿಕೊಟ್ಟಿಲ್ಲ ಅಂತ ಒಂದೇ ಒಂದೇ ಕಾರಣಕ್ಕೆ ಶಿವಣ್ಣನ ಮೇಲೆ ಇಲ್ಲ ಸಲ್ಲದ ಅಪರಾಧ ನಾನು ಹೇಳಿ ಅವ್ರನ್ನ ಕೆಲಸದಿಂದ ಆರೋಪ ಮಾಡಿ ಅವ್ರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಅಪಪ್ರಚಾರ ಮಾಡ್ತಿದ್ದಾರೆ. ದಯವಿಟ್ಟು ಇಷ್ಟಿಗಾಯ್ತು, ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ಶಿವಣ್ಣನ ಬಗ್ಗೆ ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಿರ್ಬೋದು, ಯಾರು ಏನಾದ್ರು ಮಾತಾಡಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಶಿವಣ್ಣ ನಮ್ಮ ಮನೆ ಮನೆ ಮಗ ಮನೆ ಮಗ ಅಂತ ನಾವು ನೋಡ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾರಾದ್ರು ಮಾತಾಡಿದ್ರೆ ನಿಜವಾಗ್ಲೂ ಅದೆಲ್ಲೂ ದೇವ್ರಂತೂ ಅವ್ರಿಗೆ ಒಳ್ಳೇದು ಮಾಡಲ್ಲ. ಒಳ್ಳೆ ಅಧಿಕಾರದಲ್ಲಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಇನ್ನು ಮುಂದೆ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಕೇಳ್ತಿದ್ದೀನಿ.
ಯಾರು ಬೇರೆ ಬೇರೆ ಥರ ಎಲ್ಲ ಮಾತಾಡೋದು ಚೆನ್ನಾಗಿರಲ್ಲ. ಆ ಥರ ಇದ್ರೆ ದಯವಿಟ್ಟು ಶಿವಣ್ಣನ ಹತ್ರ ಹೋಗಿ ಅವ್ರು ಏನೋ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ ಮಾತಾಡಿ. ಎಲ್ಲ ಕೆಲಸ ಮಾಡಿಸ್ಕೊಂಡು ನೀವು ಈ ಥರ ಮಾತಾಡೋದು ಯಾವುದು ಯಾವ ಸರಿ ಯಾವ ತಪ್ಪೋ ಗೊತ್ತಿಲ್ಲ. ನೀವೇ ಯೋಚನೆ ಮಾಡಿರಿ. ಈ ಥರ ಮಾತಾಡ್ತಿರೋದು ಸರಿ ಇಲ್ಲ ಅನ್ಸ್ಕೊಳ್ತೀನಿ. ಇಷ್ಟಿಗೆ ಸ್ಟಾಪ್ ಮಾಡಿಕೊಂಡು ಶಿವಣ್ಣ ಹತ್ರ ಹೋಗಿ ಏನು ಕೆಲಸ ಬೇಕೋ ಮಾಡ್ಕೊಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. Thank you.
ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಬೇಕು ಅಂತ ಮೇಡಮ್.
ಸಾಕಷ್ಟು
ಯಾಕಂದ್ರೆ ಹಳ್ಳಗಳು ಕೊಳ್ಳಗಳಾಗಿದೆ, ರಸ್ತೆಗಳೆಲ್ಲ ಇದಾಗಿದೆ. ಮಾಡಿದ ಈ ಹಿಂದೆ ಮಾಡಿರ್ಬೋದು
ಸರ್ ಈ ಹಿಂದೆ ಮಾಡಿದರೆ ಈ ತಾಲೂಕಲ್ಲಿ, ನಮ್ಮ ತಾಲೂಕಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಎಲ್ಲ ವಿಲ್ಲಾಗಳೇ ಆಗ್ತಾ ಇದೆ. ದೊಡ್ಡ ದೊಡ್ಡ ಹೆವಿ ಗಾಡಿಗಳು ಬರ್ತಾ ಇದ್ದಾವೆ, 3 ದಿವಸಕ್ಕೆ ಹೋಗ್ತಾ ಇದ್ದಾವೆ. ಅಂದ್ರೆ ಅಷ್ಟು ವೇಟ್ ಗಾಡಿಗಳು ಹೋಗ್ತಾ ಇರೋದ್ರಿಂದ ನಾವು ಎಷ್ಟಂತ ಮಾಡೋಕ್ಕಾಗುತ್ತೆ ಅವರು? ಪ್ರತಿ ದಿವಸ ಸರ್, ಪ್ರತಿ ದಿವಸ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಪ್ರತಿ ದಿವಸ ಒಂದೊಂದು ಊರಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಒಂದೊಂದು ಊರಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇಂಥ ಜಾಗದಲ್ಲಿ ಕೆಲಸ ಮಾಡಿಲ್ಲ ಅಂತ ಯಾವುದೂ ಇಲ್ಲ, ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ಕಾವೇರಿ ನೀರು ಅಷ್ಟೇ, ನಮ್ಮ ಶಿವಣ್ಣನೇ ತಂದಿರೋದು. ಇವತ್ತೆಲ್ಲ ಹಳ್ಳಿ ಹಳ್ಳಿಗೂ ಕಾವೇರಿ ನೀರು ಬರ್ತಾ ಇದೆ ಅಂದ್ರೆ ಅದಕ್ಕೆ ನಮ್ಮ ಕಾರಣ ನಮ್ಮ ಶಿವಣ್ಣ.
ಹಾಗಾದ್ರೆ ಸಮಸ್ಯೆಗಳಿಲ್ದ್ರು ಸಮಸ್ಯೆಗಳೇ ಇಲ್ಲ ಹಾಗಾದ್ರೆ ಮೇಡಮ್.
ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಸಮಸ್ಯೆಗಳಿದ್ರೆ ಹೋಗಿ ಶಿವಣ್ಣ ಹತ್ರ ಕೇಳ್ಬಿಟ್ಟು ಮಾಡಿಸ್ಕೊಳ್ಳಿ. ಅವ್ರು ಯಾವ್ದು ಪ್ರತಿಯೊಬ್ಬರು ಮನೆ ಬಾಗಿಲು ಬಂದವ್ರಿಗೆ ಯಾರಿಗೂ ಇಲ್ಲ ಅಂತ ಹೇಳ್ತಿಲ್ಲ. ಅವ್ರ ಸಮಸ್ಯೆ ಕೇಳಿ ಅವ್ರ ಕೆಲಸ ಮಾಡ್ಕೊಡ್ತಾ ಇದಾರೆ. ಯಾರೋ ಮರ್ಡರ್ ಮಾಡ್ಬಿಟ್ರಂತೆ, ಆ ಮರ್ಡರ್ಗೆ ಶಿವಣ್ಣ ಹೋಗಿ ರೆಕಮೆಂಡ್ ಮಾಡಿಲ್ಲ ಅಂದ್ಬಿಟ್ಟು ಶಿವಣ್ಣನ ಮೇಲೆ ಇಲ್ದಿದ್ದೆಲ್ಲ ಅಪರಾಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ನಮ್ಮ ಶಿವಣ್ಣ ಅವರು ಯಾವುದೇ ಲೀಗಲ್ ಆಗಿ ಒಳ್ಳೆ ರೀತಿಲಿ ಇದ್ರೆ ಅವ್ರು ಮುಂದೆ ಬರ್ತಾರೆ. ಇವತ್ತಿಗೂ ಅವ್ರ ಮೇಲೆ ಯಾವುದೇ ರೀತಿ ಒಂದು ಕೇಸ್ ಆಗಿಲ್ಲ, ಒಂದು ಯಾವುದೇ ಗಲಾಟೆಗಳು ಶಿವಣ್ಣನ ಮೇಲೆ ಯಾವುದೂ ಆಗಿಲ್ಲ. 15 ವರ್ಷದಿಂದ ಸತತವಾಗಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹಾಗಾದ್ರೆ ಶಾಂತಿ ನೆಲೆಸಿದೆ ತಾಲೂಕಲ್ಲಿ ಅಂತ ಮೇಡಮ್.
ಹೌದು, ಶಾಂತಿಯಿಂದ ಇದ್ದಾರೆ. ಎಲ್ಲ ನಮ್ಮ ತಾಲೂಕೆ ಶಾಂತಿಯವಾಗಿದೆ. ಬೇರೆ ಇನ್ಯಾರಾದ್ರಾಗೆ ಬೇರೆ ಬೇರೆ ತರ ಆಗ್ತಾ ಇತ್ತು. ನಮ್ಮ ಶಿವಣ್ಣ ಇರೋದ್ರಿಂದ ಯಾವುದೇ ರೀತಿ ಅಪಪ್ರಚಾರನೂ ಆಗಿಲ್ಲ, ಅವ್ರ ಬಗ್ಗೆ ಯಾವುದೇ ರೀತಿ ಒಂದು ಕೇಸು ಆಗಿಲ್ಲ. ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಮದುವೆ ಮಾಡಿದ ಖರ್ಚನ್ನ ಇಲ್ಲಿ ಸಣ್ಣ ಪ್ರಮಾಣ ಇಲ್ಲಿ ಮಾಡ್ಬೋದಾಗಿತ್ತು ಅಂತ.
ಅಲ್ಲ ಸರ್, ಸಣ್ಣ ಪ್ರಮಾಣದಲ್ಲೆಲ್ಲ ಇವಾಗ ತಂದೆಗೆ ಮಕ್ಕಳ ಆಸೆ ನೆರವೇರಿಸ್ಬೇಕಂತ ಎಲ್ಲಾ ತಂದೆ ತಾಯಿಗಿರುತ್ತೆ, ಅವ್ರ ಕನ್ಸಿರುತ್ತೆ.
ಅದು
ಇರೋದು ಒಬ್ಬ ಮಗ, ಏನೋ ಸಾಲ ಸೋಲ ಹೆಂಗೋ ಅವ್ರ ಮಗನ ಲೆವೆಲ್ ಅವ್ರಿಗೆ ಮಾಡ್ಬೇಕಂತ ಆಸೆ ಪಟ್ಟಿರ್ತಾರೆ, ಮಾಡಿರ್ತಾರೆ.
ಅವ್ರ ವೈಯಕ್ತಿಕ ವಿಚಾರಗಳನ್ನ ಮಾತಾಡೋಕ್ಕೂ ಯಾರಿಗೂ ಇಲ್ಲ ಸರ್.
ಅದ್ರಲ್ಲೂ ಅದೇ ಅವರು
ವೈಯಕ್ತಿಕವಾದ ವಿಚಾರ.
ಯಾರನ್ನ ಒಬ್ರು ಮಾತಾಡ್ರೆ ವೈದ್ಯಕ ವಿಚಾರವಾಗಿ ಆ ಶಿವಣ್ಣನ ಬಗ್ಗೆ ಮಾತಾಡೋದು ಯಾವುದಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಏನೇ ಇದ್ರೂ ಏನೋ ಸರ್ಕಾರದಲ್ಲಿ ಏನು ಕೆಲಸ ಮಾಡ್ಕೊಟ್ಟಿರೋ ಅದ್ರ ಬಗ್ಗೆ ಮಾತಾಡ್ಲಿ. ಅವ್ರಿಷ್ಟ ಸರ್, ಅವ್ರು ಏನಾದ್ರು ಮಾಡ್ಕೊಳ್ತಾರೆ. ಮಗನ್ ಮದುವೆನೂ ಮಾಡ್ಕೊಳ್ತಾರೆ, 10 ಕೋಟಿ ಖರ್ಚು ಮಾಡ್ತಾರೆ, 100 ಕೋಟಿ ಖರ್ಚು ಮಾಡ್ತಾರೆ. ಅದನ್ನ ಕೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಯಾಕೆ ಶಿವಣ್ಣ ಅವರು ಸ್ಟಾರ್ಟಿಂಗ್ ಅಲ್ಲಿ ಮನೆ ಮಾರ್ಬಿಟ್ಟು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ಎಲ್ಲೇ ಮನೆ ಮಾರ್ಬಿಟ್ಟು ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ. ಇವತ್ತು 15 ವರ್ಷದಿಂದ ಅವರೇ ಸತತವಾಗಿ ಗೆಲ್ತಾ ಇದ್ದಾರೆ. ಅವರು ಕೆಲಸ ಮಾಡಿಲ್ಲ ಅಂದ್ರೆ ಎರಡನೇ ಸರಿನ ಸೋಲ್ತಾ ಇದ್ರು. ಯಾಕೆ ಗೆಲ್ತಾ ಇದ್ರು? ಲೀಡಿಂಗ್ ಅಲ್ಲಿ ಗೆದ್ಕೊಂಡ್ ಬರ್ತಾ ಇದ್ದಾರೆ ಶಿವಣ್ಣ ಅವರು. ಇವತ್ತು ಮುಂದಿನ ದಿನಗಳಲ್ಲಿ ಅವರೇ ಗೆಲ್ತಾರೆ, ಅವರೇ ಮಿನಿಸ್ಟರ್ ಆಗ್ತಾರೆ. ಅಷ್ಟು ಒಳ್ಳೆ ಕೆಲಸ ಮಾಡುತ್ತಾ ಇದ್ದಾರೆ, ಅಷ್ಟು ಅಭಿವೃದ್ಧಿನೂ ಮಾಡಿದ್ದಾರೆ.
ಮುಂದೆ ಇನ್ನ ಅಭಿವೃದ್ಧಿ ಮಾಡ್ತಾರೆ ಅಂತ.
ಒಳ್ಳೊಳ್ಳೆ ಇನ್ನೂ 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 ಹೆಚ್ಚಿನ ಅಭಿವೃದ್ಧಿಗಳು ಮಾಡ್ತಾರೆ ನಮ್ಮ ಶಿವಣ್ಣ. ಅಧಿಕಾರಿಗಳನ್ನ ವಜಾಗೊಳಿಸ್ಬೇಕು ಅಂತ ಇರ್ತಾರೆ. ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಡಲ್ಲ ಅಂತ ಒಂದೇ ಒಂದೇ ಕಾರಣಕ್ಕೆ ಅವ್ರು ಈ ತರ ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಇನ್ನು ಮುಂದೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ತರ ಎಲ್ಲ ಮಾಡೋದು ಯಾವುದು ಸರಿ ಇಲ್ಲ. ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡೋಗಿ ನಿಮ್ ಕೆಲಸ ಏನ್ ಬೇಕೋ ಮಾಡ್ಕೊಡ್ತಾರೆ. ನಮ್ ಶಿವಣ್ಣ ಅವರು ಒಂದ್ ಫೋನ್ ಮಾಡ್ತಾರೆ, ನಿಮ್ಗೆ ಎಲ್ಲೋ ನಿಮ್ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ನಿಮ್ ಡಾಕ್ಯುಮೆಂಟ್ಸ್ ಪಾಣಿ ಆಗಿರ್ಬೋದು, ಮತ್ತೊಂದು ಏನ್ ಬೇಕೋ ಮಾಡ್ಕೊಡ್ರಿ. ನೀವು ಮಾಡ್ಕೊಟ್ಟಿಲ್ಲ ಅಂದ್ಬಿಟ್ಟು ಈ ತರ ದೂರ ಹಾಕೋದು ಯಾವ ಲೆಕ್ಕಕ್ಕೂ ಸರಿ ಇಲ್ಲ ಅನ್ಕೊಳ್ತೀನಿ. ಇನ್ನೊಂದು ಮಾತಾಡು,
ಸರ್, ಮತ್ತೆ ಏನ್ ಸುದ್ದಿ ಇವತ್ತು? ಸರ್, ಹೇಳಿ.
ಫಸ್ಟ್ ಆಫೀಸ್ ಬಗ್ಗೆ ಮಾತಾಡು.
ಸರ್, ಇವತ್ತು ನಮ್ಮ ಶಾಸಕರ ಬಗ್ಗೆ ಕೆಲವೊಂದು ಸಂಘ ಸಂಸ್ಥೆಗಳು ಅವ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ದುಃಖ ದುಮ್ಮನಗಳಿಂದ ನಿಸ್ಸಹಾಯಕತೆಯಿಂದ ದುಷ್ಟರನ್ನು ಗೆಲ್ಲಲು ಸಾಧ್ಯವೇ ಇಲ್ಲ, ಬರೀ ಹೋರಾಟದಿಂದಲೂ ಮಾತ್ರವೇ ಸಾಧ್ಯ ಅಂತೇಳಿ ಈ ಒಂದು ಮಂತ್ರವನ್ನು ಹೇಳ್ಕೊಟ್ಟಕ್ಕಂಥವ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನದಲ್ಲಿ ಹೋರಾಟ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಹಕ್ಕು. ಸಂವಿಧಾನದಲ್ಲಿ ಹೋರಾಟ ಮಾಡಬೇಕಾಗಿರುವಂಥದ್ದು ಎಲ್ಲರ ಹಕ್ಕು. ಹಾಗಂತೇಳಿ ಕೆಲವು ಫೇಕ್ ಸಂಸ್ಥೆಗಳು, ಫೇಕ್ ಸಂಘಟನೆಗಳು ಅವ್ರು ಮಾಡ್ತಾರಂತಕ್ಕಂಥ ಆರೋಪ, ಇವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ತಹಸೀಲ್ದಾರ್ ಹತ್ರ ಪ್ರೆಸೆಂಟ್ ಮಾಡ್ತಾರೆ. ಇವ್ರ ಕಾರ್ಯಗಳನ್ನು ಮಾಡಿಕೊಡದೆ ಹೋದ ಪಕ್ಷದಲ್ಲಿ ಇವರು ಅಧಿಕಾರಿಗಳ ಮೇಲೆ ದೂರನ್ನು ನೀಡುವಂಥದ್ದು, ಮತ್ತು ಇಲ್ಲಿನ ಸ್ಥಳೀಯ ಶಾಸಕರ ಮೇಲೆ. ಇವತ್ತೇನು ನಮ್ಮ ಶಾಸಕರು ಬಿ ಶಿವಣ್ಣರವರು ಇಡೀ ಕ್ಷೇತ್ರದಲ್ಲಿ ಇವತ್ತು ಮೂರನೇ ಬಾರಿ ಅವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅವರು ಅಭಿವೃದ್ಧಿ ಮಾಡದೆ ಹೋದರೆ ಈ ಒಂದು ಕ್ಷೇತ್ರದಲ್ಲಿ ಮತ್ತೆ ಅವರು ಶಾಸಕರಾಗಿ ಈ ಒಂದು ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು ಯಾವುದೇ ರೀತಿಯಾದಂತಕ್ಕಂಥ ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ. ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿಯ ಆರಿಕಾರರು ಅಂತಾನೆ ಜನ ಮಾತನಾಡ್ತಾರೆ ಅವ್ರ ಬಗ್ಗೆ. ಇವತ್ತು ಶಾಸಕರು ಮಾಡ್ತಿರೋಂತಕ್ಕಂಥ, ಅವ್ರು ಮಾಡಿರೋಂತಕ್ಕಂಥ ಅಭಿವೃದ್ಧಿ ಸಾವಿರಾರು ಕಿಲೋಮೀಟರ್ಗಳ ಗಟ್ಟಲೆ ಇವತ್ತು ಹಳ್ಳಿ ಹಳ್ಳಿಗಳಿಗೂ ಲಕ್ಷ ರಸ್ತೆ ಡಾಂಬರೀಕರಣಗಳಾಗಿರ್ಬೋದು, ಮತ್ತು ಇವತ್ತು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ, ಆರೋಗ್ಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದಾರೆ, ಶಾಲಾ ಕೇಂದ್ರಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ, ವಿದ್ಯಾ ಸಂಸ್ಥೆಗಳನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರ ಪರ ಯಾರಾದರೂ ಒಬ್ಬರು ಶಾಸಕರು ಇಡೀ ರಾಜ್ಯದಲ್ಲಿ ನಿಂತಿದ್ದಾರೆ ಅಂತಂತಂದರೆ ಅದು ನಮ್ಮ ಹೆಮ್ಮೆಯ ಶಾಸಕರು ಬಿ ಶಿವಣ್ಣವರು ಮಾತ್ರ. ಇವತ್ತು ಮಹಿಳೆಯರಿಗೆ ಏನಾದರೂ ಕಷ್ಟ ಅಂತೇಳಿ ಇವತ್ತು ಇಡೀ ಕ್ಷೇತ್ರದಲ್ಲಿ, ಆನೇಕಲ್ ತಾಲೂಕು ಕ್ಷೇತ್ರದಲ್ಲಿ ಅವ್ರ ಮನೆ ಬಾಗಿಲಲ್ಲಿ ಯಾವತ್ತೂ ಸತತವಾಗಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ನೀವು ಬೆಳಗಿನ ಜಾವ 8 ಗಂಟೆಗೆ ಹೋದ್ರು ಜನ ಇರ್ತಾರೆ, ರಾತ್ರಿ 10 ಗಂಟೆ 11 ಗಂಟೆಗೆ ಹೋದ್ರು ಜನ ಇದ್ದೇ ಇರ್ತಾರೆ. ಯಾಕಂದರೆ ಅವರು ಯಾರು ಬಂದಿರುವಂತಕ್ಕಂಥ ಜನನ ಯಾವತ್ತೂ ಸಹ ಅವರು ಕುಂದು ಕೊರತೆಗಳನ್ನು ಕೇಳದೆ ಹೋದಂಥವ್ರಲ್ಲ. ರಾತ್ರಿ 11 12 ಗಂಟೆ ಆದರೂ ಅವ್ರ ಕಷ್ಟ ಸುಖಗಳನ್ನು ಆಲಿಸಿ ಅವರ ಕಷ್ಟಗಳಿಗೆ ಸ್ಪಂದಿಸಿ ಇವತ್ತು ಜನತೆಗೆ ಜನಪರವಾಗಿ ನಿಂತಿರುವಂತಕ್ಕಂಥ ಏಕೈಕ ಶಾಸಕರು ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರ ವಿರುದ್ಧವಾಗಿ ಕೆಲವೊಂದು ಫೇಕ್ ಸಂಘಟನೆಗಳು, ಅಂದರೆ ನಕಲಿ ಸಂಘಟನೆಗಳು ಅವ್ರ ವಿರುದ್ಧ ದೂರನ್ನು ನೀಡಿರುವಂಥದ್ದು, ಅವ್ರ ವಿರುದ್ಧ ಒಂದು ನಕಲಿ ಏನು ಅವ್ರ ಬಗ್ಗೆ ಒಂದು ಮಾತುಗಳನ್ನು ಆಡಿರುವಂಥದ್ದು, ಅವಹೇಳನಕಾರಿ ಮಾತುಗಳನ್ನು ಹೇಳಿರುವಂಥದ್ದು, ಅದನ್ನು ನಾವು ಕಡಾಖಂಡಿತವಾಗ್ಲೂ ನಮ್ಮ ಸಂಘಟನೆಯವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮಹಿಳಾ ಸಂಘಟನೆಯವರು ಮತ್ತು ಎಲ್ಲರೂ ಸಹ ಖಂಡಿಸ್ತೀವಿ. ಇದೇ ರೀತಿಯಾಗಿ ಅವರು ಮುಂದುವರ್ಸಿದ್ರೆ ಕಡಾಖಂಡಿತವಾಗ್ಲೂ ಈ ದಿನ ಮುಂದಿನ ದಿನಗಳಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಏನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅಂತಂತಂದರೆ ಖಂಡಿತವಾಗ್ಲೂ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಮತ್ತು ಮುಂದೆ ಅವ್ರ ವಿರುದ್ಧವಾಗಿ ಯಾರಿದ್ದಾರೆ ಅವ್ರ ಹೆಸರುಗಳನ್ನು ನಾವು ಪ್ರಸ್ತಾಪನೆ ಮಾಡಲ್ಲ. ಅವರನ್ನು ನಾವು ಠಾಣೆಗೆ ಕರೆದು ಅವ್ರ ವಿರುದ್ಧವಾಗಿ ನಾವು ದೂರನ್ನು ದಾಖಲಿಸುವಂತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ ಅಂತೇಳಿ ನಾವು ಇವತ್ತು ಯಾರು ನಮ್ಮ ಶಾಸಕರ ವಿರುದ್ಧ ನಕಲಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೋ ಅವ್ರ ವಿರುದ್ಧ ನಾವೆಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ಇದು ಖಂಡಿಸದೇ ಹೋದರೆ, ಅವರು ಎಚ್ಚೆತ್ಕೊಳ್ಳದೆ ಹೋದರೆ ಖಂಡಿತವಾಗ್ಲೂ ಅವ್ರಿಗೆ ನಾವು ಉಗ್ರವಾದ ಹೋರಾಟವನ್ನು ಮಾಡುವಂಥ ಮುಖಾಂತರ ನಿಮ್ಮ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ನಮ್ಮ MLA ಶಾಸಕರಾದ ಬಿ ಶಿವಣ್ಣ ಅವರು ನಮ್ಮ ಆನೇಕಲ್ ತಾಲೂಕಕ್ಕೂ ಎಷ್ಟೋ ಒಳ್ಳೆ ಕೆಲಸಗಳು ಮಾಡಿದರು. ಹೆಣ್ಮಕ್ಳಿಗಂತೂ ಅವ್ರು ಮಾಡಿರೋ ಕೆಲಸ ಒಳ್ಳೆ ಕೆಲಸಗಳು. ಬಟ್ ಅಪಪ್ರಚಾರ ಮಾಡಿದವರು ಇನ್ನು ಅಪಪ್ರಚಾರ ಮಾಡದಿರ ಅವರು ಸುಮ್ಮನೆ ಇದ್ದರೆ ಒಳ್ಳೇದಂತ ನಾವು ಈ ಮೀಡಿಯಾ ಮುಖಾಂತರ ನಾವು ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ. ಅವರು ಮಾಡಿರೋದು ಒಂದೊಂದಲ್ಲ, ಎಷ್ಟೋ ಐತೆ. ಇಲ್ಲಂದರೆ ಅವ್ರು 15 ವರ್ಷ ನಮಗೆ MLA ಆಗಿ ಅವ್ರು ಪರಿಪಾಲನೆ ಮಾಡೋಕ್ಕೂ ಸಾಧ್ಯವಾಗ್ತಾನೇ ಇಲ್ಲ. ನಾನು ನಮ್ಮ ಪಕ್ಷದಿಂದ, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನು ಅವ್ರ ಹೆಮ್ಮೆಯಾಗಿ ನಾನು ಹೇಳ್ಕೊತಾ ಇದ್ದೀನಿ.
ಸರ್, ನಮ್ಮ MLA Shivanna ಅವರ ಬಗ್ಗೆ ಮಾತಾಡೋ ಒಂದು ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆ ಅಂದರೆ ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದಾರೆ, ಅಭಿವೃದ್ಧಿ ಆಗುವಂಥ ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಅವರು ವೈಯಕ್ತಿಕವಾದ ವಿಚಾರಗಳನ್ನ ಮಾತಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಅವ್ರ ಮಕ್ಕಳ ಮದುವೆ ಏನಾದರೂ ಅವರು ಎಷ್ಟು ಅವ್ರ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡ್ತಾರೆ, ಅದನ್ನು ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ಅವರು ವೈಯಕ್ತಿಕ ವಿಚಾರನ ತಕ್ಕೊಂಡು ಯಾವುದೇ ಚರ್ಚೆ ಮಾಡೋದಾಗಲಿ, ಅವರ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸಗಳನ್ನ ಅವ್ರು ಯಾರೂ ಮಾಡಬಾರ್ದು ಸರ್. ಅವರು ಇದುವರೆಗೂ ಅವರು ಒಳ್ಳೆ ಒಂದು ಶಾಸಕರಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿ ಒಂದು ಕಪ್ಚುಕ್ಕೆ ಬಂದಿಲ್ಲ, ಆನೇಕಲ್ ತಾಲೂಕಲ್ಲಿ ಕಪ್ಚುಕ್ಕೆ ಬಂದಿಲ್ಲ. ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಅವರು ಒಂದು ಒಳ್ಳೆ ಶಾಸಕರು. ಇನ್ನು ಮುಂದಿನ ದಿನಗಳಲ್ಲಿ ಅವರು ಮತ್ತೆ ಮಿನಿಸ್ಟರ್ ಆಗಿ ಒಂದು ಒಳ್ಳೆ ಅಭಿವೃದ್ಧಿ ಆಗುವಂಥ ಕಾರ್ಯಕ್ರಮಗಳನ್ನ ಖಂಡಿತ ಮಾಡೇ ಮಾಡ್ತಾರೆ. ಅವ್ರ ಬಗ್ಗೆ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸಗಳನ್ನ ಬೇರೆ ಯಾರೂ ಮಾಡಬಾರ್ದು, ಅದು ಸರಿಯಲ್ಲ. ಅವ್ರ ವೈಯಕ್ತಿಕ ವಿಚಾರಗಳನ್ನ ಯಾರೂ ಮಾತಾಡಬಾರ್ದು, ಮಾತಾಡೋ ಹಕ್ಕು ಯಾರಿಗೂ ಇಲ್ಲ ಅಂತ ನಾನು ಹೇಳ್ತೀನಿ ಸರ್.